Hello everyone, welcome back to our J S kitchen ಅಪ್ಪಟ ಮನೆ ರುಚಿ. ಇವತ್ತಿನ ಸ್ಪೆಷಲ್ ಬ್ರೇಕ್ಫಾಸ್ಟ್ ರೆಸಿಪಿ ವೆಜಿಟೇಬಲ್ ಬನ್ಸಿ ರವೆ ಉಪ್ಪಿಟ್ಟು. ಓಕೆ, ಸಂಡೇ ಆದರೆ ಏನು ಮಾಡಬೇಕಂತಲೇ ಗೊತ್ತಾಗಲ್ಲ. ಆದರೆ ಒನ್ ಟೈಮ್ಗೋಸ್ಕರ ಇವತ್ತಿನ ನಮ್ಮ ಕುಕಿಂಗ್ ಚಾನಲಲ್ಲಿ ತುಂಬಾ ಈಸಿಯಾಗಿ ಮಾಡ್ಬೋದು, ಹಾಗೆ ಆರೋಗ್ಯಕ್ಕೂ ಕೂಡ ತುಂಬಾ ಒಳ್ಳೆಯದು ಈ ಒಂದು ಬನ್ಸಿ ರವೆ ವೆಜಿಟೇಬಲ್ ಉಪ್ಪಿಟ್ಟಂತ. ಸೊ ಆದ್ದರಿಂದ ಇವತ್ತಿನ ಈ ಸಂಚಿಕೆನ ಸಂಪೂರ್ಣವಾಗಿ ನೋಡಿ, ಹಾಗೆ ಮನೆಯಲ್ಲಿ ಕೂಡ ನೀವು ಈ ಒಂದು ರುಚಿಕರವಾದಂತಹ ವೆಜಿಟೇಬಲ್ ಬನ್ಸಿ ರವೆ ಉಪ್ಪಿಟ್ಟನ್ನ ಮಾಡ್ಕೊಂಡು ತಿನ್ನಿ. ಹಾಗೆ ಇನ್ನು ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ನಮ್ಮ ಜೆ ಎಸ್ ಕಿಚನ್ ಅಪ್ಪಟ ಮನೆ ರುಚಿಯಲ್ಲಿ ಮನೆಯಲ್ಲೇ ರುಚಿಯಾಗಿ ಮಾಡುವಂತಹ ಎಲ್ಲ ರೆಸಿಪಿನ ನಾವು ತಿಳಿಸ್ಕೊಡ್ತೀವಿ. ನಮಗೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮುಖಾಂತರ ತಿಳಿಸಿ. ಈಗ ಬನ್ನಿ ಫಟಾಫಟ್ ಅಂತ ಈ ಒಂದು ರೆಸಿಪಿ ಮಾಡೋಕ್ಕೆ ಯಾವೆಲ್ಲ ಸಾಮಗ್ರಿಗಳು ಬೇಕು ನೋಡೋಣ. ಒಂದು ಸ್ವಲ್ಪ ಈರುಳ್ಳಿ, ಕರಿಬೇವಿನ ಸೊಪ್ಪು, ಸ್ವಲ್ಪ ಗಾರ್ನಿಷಿಂಗೋಸ್ಕರ ಕೊತ್ತಂಬರಿ ಸೊಪ್ಪು, ಖಾರಕ್ಕೆ ತಕ್ಕಷ್ಟು ಹಸಿಮೆಣಸಿನ್ಕಾಯಿ, ಒಂದು ಕಪ್ಪಷ್ಟು ಬನ್ಸಿ ರವೆ ತೊಗೊಂಡಿದ್ದೀವಿ. ಇದನ್ನು ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಂಡಿದ್ದೀವಿ. ಒಂದು ಕಪ್ಪಲ್ಲಿ ಬೇಯಿಸಿದಂಥ ಬಟಾಣಿ, ಕ್ಯಾರೆಟು, ಇದು ಇದು ಅವರೆಕಾಯಿ, ಹಾಗೆ ಬೀನ್ಸ್ನ ನಾವು ತೊಗೊಂಡಿದ್ದೀವಿ. ಇದನ್ನ ನಾವೊಂದು ಫಿಫ್ಟಿ ಪರ್ಸೆಂಟು ಬಾಯ್ಲ್ ಮಾಡ್ಕೊಂಡಿದ್ದೀವಿ. ಬಾಣಲಿಗೆ ಎರಡು ಟೇಬಲ್ ಸ್ಪೂನ್ ಆಗೋಷ್ಟು ನಾವು ಎಣ್ಣೆನೇ ಹಾಕ್ಕೊಂಡಿದ್ವಿ. ಎಣ್ಣೆ ಬಿಸಿ ಆದಮೇಲೆ ಈಗ ನಾವು ತೊಗೊಂಡಿರೋಂಥ ಈರುಳ್ಳಿನ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳೋಣ. ಇದ್ರ ಜೊತೆ ಜೊತೆಗೇ ನಾವು ಹಸಿಮೆಣಸಿನ್ಕಾಯಿ ಕೂಡ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳೋಣ. ತುಂಬಾ ಚೆನ್ನಾಗಿರುತ್ತೆ ಇದು. ಸಂಡೇ ಆದರೆ ಏನಪ್ಪ ಬ್ರೇಕ್ಫಾಸ್ಟ್ ಮಾಡೋದು ಒನ್ ಟೈಮ್ಗೆ ಅಂದ್ಕೊಳ್ಳೋರು ಈ ಒಂದು ರುಚಿಯಾದಂತಹ ವೆಜಿಟೇಬಲ್ ಬನ್ಸಿ ರವೆ ಉಪ್ಪಿಟ್ಟನ್ನ ಮಾಡಿಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ತುಪ್ಪದ ಜೊತೆಗೆ ಹಾಕೊಂಡು ತಿಂತಿದ್ರೆ ತುಂಬಾ ರುಚಿ ಇರುತ್ತೆ. ಎರಡೂ ಕೂಡ ಚೆನ್ನಾಗಿ ಬಾಡಿಸ್ಕೊಳ್ಳೋಣ. ಈಗ ಇದಕ್ಕೆ ಒಂದು ಸ್ವಲ್ಪನೇ ನಾವು ಸಾಸಿವೆ ಹಾಕೊಳ್ಳೋಣ, ಕರ್ ಕರ್ಬೇವಿನ ಸೊಪ್ಪು ಹಾಕೊಳ್ಳೋಣ. ಈ ಒಂದು ಪ್ರೊಸೀಜರಲ್ಲಿ ನೀವು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಬೇಕಾದರೂ ಹಾಕೋಬೋದು. ಅದು ಕೂಡ ಒಂದು ಒಳ್ಳೆ ಘಮನೂ ಕೊಡುತ್ತೆ, ಹಾಗೆ ಟೇಸ್ಟು ಕೂಡ ತುಂಬಾ ಚೆನ್ನಾಗಿರುತ್ತೆ. ಈಗ ಒಂದು ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಂಡು ಬಾಡಿಸ್ಕೊಳ್ಳೋಣ ಚೆನ್ನಾಗಿ. ನಾವು ಬನ್ಸಿ ರವೆಯಲ್ಲಿ ಉಪ್ಪಿಟ್ಟು ಮಾಡ್ತಿರೋದ್ರಿಂದ ಎಣ್ಣೆ ಒಂದು ಸ್ವಲ್ಪ ಜಾಸ್ತಿನೇ ಹಾಕೋಬೇಕು, ಅದರ ಟೇಸ್ಟು ಕೂಡ ತುಂಬಾ ಚೆನ್ನಾಗಿರುತ್ತೆ. ಈಗ ನಾವು ಬೇಯಿಸಿಟ್ಕೊಂಡಿರೋಂಥ ಇದು ಫಿಫ್ಟಿ ಪರ್ಸೆಂಟ್ ಬೇಯಿಸ್ಕೊಂಡ್ರೆ ಸಾಕು ತರಕಾರಿಗಳು, ಅದು ಕೂಡ ನಾವು ಎಣ್ಣೆಲಿ ಫ್ರೈ ಮಾಡ್ಕೊಳ್ಳೋಣ. ಇಲ್ಲ ಅಂತ ಹೇಳಿದ್ರೆ ಈ ಒಂದು ಪ್ರೊಸೀಜರಲ್ಲಿ ನೀವು ತರಕಾರಿಗಳನ್ನ ಹಸಿಯಾಗೂ ಕೂಡ ಹಾಕಿ ನೀವು ಬಾಡಿಸ್ಕೊಂಡು ಈ ಒಂದು ಬನ್ಸಿ ರವೆ ತರಕಾರಿ ಉಪ್ಪಿಟ್ಟನ್ನ ನೀವು ಮಾಡ್ಬೋದು. ಇಲ್ಲಿ ನಾನು ನನ್ನ ಮಗಳು ಕೊಡ್ತಿರೋದ್ರಿಂದ ಅವಳಿಗೆ ಹೆಚ್ಚಾಗಿ ಬಾಯ್ಲ್ ಮಾಡಿ ಕೊಟ್ಟರೆ ಅವಳು ತುಂಬ ಇಷ್ಟಪಟ್ಟು ತಿಂತಾಳೆ. ಅದಕ್ಕೋಸ್ಕರನೇ ನಾನು ಒಂದು ಫಿಫ್ಟಿ ಪರ್ಸೆಂಟ್ ಆಗೋಷ್ಟು ಬಟಾಣಿ, ಬೀನ್ಸು, ಕ್ಯಾರೆಟು, ಹಾಗೆ ಸೀಸನ್ ವೈಸ್ ಒಂದೊಳ್ಳೆ ರುಚಿ ಕೊಡುವಂತಹ ಇದ್ಕಿದ ಅವರೆಕಾಯಿ ಕೂಡ ಹಾಕ್ಕೊಂಡಿದ್ದೀವಿ. ತುಂಬಾ ಟೇಸ್ಟು ಚೆನ್ನಾಗಿರುತ್ತೆ, ಪ್ರತಿಯೊಬ್ಬರು ಕೂಡ ಮನೇಲಿ ಮಾಡ್ಬೋದು. ಸಂಡೇ ಆದರೆ ನಾವು ಆಫ್ಟರ್ನೂನು ನೈಟು ಕೂಡ ನಾವು ಚಿಕನ್ ರೆಸಿಪಿ ಮಾಡ್ಕೊಂಡು ತಿಂತೀವಿ. ಸೊ ಒಂದು ಟೈಮ್ಗೆ ಆಗೋಷ್ಟು ಇದೊಂದು ಉಪ್ಪಿಟ್ಟು ಮಾಡ್ಕೊಂಡು ತಿಂದರೆ ತುಂಬಾ ಚೆನ್ನಾಗಿರುತ್ತೆ.
ಇದಕ್ಕೊಂದು ಸ್ವಲ್ಪ ಅರಿಶಿನ ಹಾಕ್ಕೊಳ್ಳೋಣ, ರುಚಿಗೆ ತಕ್ಕಷ್ಟು ಉಪ್ಪು. ಈಗ ಹಾಕಿರುವಂಥ ತರಕಾರಿ ಎಲ್ಲ ಕೂಡ ಎಣ್ಣೆ ಜೊತೆಗೆ ಚೆನ್ನಾಗಿ ಮಿಕ್ಸ್ ಆಗಿದೆ. ಸ್ನೇಹಿತರೆ, ಇದನ್ನು ಚಿಕ್ಕ ಮಕ್ಳಿಗೆ ನೀವು ಮಾರ್ನಿಂಗ್ ಟೈಮ್ ಬ್ರೇಕ್ಫಾಸ್ಟ್ ಕೊಟ್ಟರೆ ಆ ತರಕಾರಿ ಜೊತೆಗೆ ಇದನ್ನು ಕೊಟ್ಟರೆ ತುಂಬಾ ಒಳ್ಳೇದಂತಲೇ ಹೇಳ್ಬೋದು. ಯಾಕಂದರೆ ಈಗಿನ ಕಾಲದ ಮಕ್ಕಳು ತರಕಾರಿ ತಿನ್ನೋದಕ್ಕೆ ತುಂಬಾ ಹೆಸಿಟೇಟ್ ಮಾಡ್ತಾರೆ. ಹಸಿ ತರಕಾರಿ ಆ್ಯಕ್ಚುಲಿ ನಾವು ತಿನ್ನಲೇಬೇಕು, ಆದರೆ ಈಗ ಕಾಲಕ್ಕೆ ತಕ್ಕಂತೆ ಮಕ್ಕಳು ಕೂಡ ಬದಲಾಗ್ತಿರೋದ್ರಿಂದ ಹಸಿ ತರಕಾರಿ ತಿನ್ನೋರು ಕೂಡ ಕಮ್ಮಿ ಕಡಿಮೆ ಆಗ್ತಿದ್ದಾರೆ. ಅಂಥ ಟೈಮಲ್ಲಿ ಮನೆಯಲ್ಲೇ ಇರುವಂತಹ ತರಕಾರಿಗಳನ್ನ ಉಪಯೋಗಿಸ್ಕೊಂಡು ಈ ರೀತಿಯಾಗಿ ನಾವು ರುಚಿಯಾದಂತಹ ವೆಜಿಟೇಬಲ್ ಬನ್ಸಿ ರವೆ ಉಪ್ಪಿಟ್ಟನ್ನ ಮಾಡ್ಕೋಬೋದು. ಹಾಗೆ ನಾವು ಈಗ ರೀಸೆಂಟಾಗಿ ನಮ್ಮ ಜೆ ಎಸ್ ಕಿಚನಲ್ಲಿ ವೆಜಿಟೇಬಲ್ನ ಉಪಯೋಗಿಸ್ಕೊಂಡು ಒಂದು ರುಚಿಕರವಾದಂತಹ ರೆಸ್ಟೋರೆಂಟ್ ಸ್ಟೈಲ್ ವೆಜಿಟೇಬಲ್ ಫ್ರೈಡ್ ರೈಸ್ನ ಕೂಡ ಮಾಡಿ ತೋರಿಸಿದ್ದೀವಿ. ಅದು ಕೂಡ ಅದ್ಭುತವಾದಂಥ ಟೇಸ್ಟ್ ಇದೆ. ಅದು ಕೂಡ ದಯವಿಟ್ಟು ಹೋಗಿ ನೋಡಿ. ಮನೆಯಲ್ಲೇ ಕೂಡ ನೀವು ಮಾಡ್ಕೊಂಡು ತಿನ್ಬೋದು. ಆರೋಗ್ಯ ಭಾಗ್ಯ ಅಂತ ಹೇಳ್ತೀವಿ. ಹೋಟೆಲಲ್ಲಿ ಹೋಗಿ ತಿನ್ನೋ ಬದಲು ಮನೆಯಲ್ಲೇ ಈ ರೀತಿ ನಾವು ರುಚಿ ರುಚಿಯಾಗಿ ಮಾಡ್ಕೊಂಡು ತಿಂದರೆ ತುಂಬಾ ಚೆನ್ನಾಗಿರುತ್ತೆ. ನಾನು ಈ ಕಪ್ಪಲ್ಲಿ ಬನ್ಸಿ ರವೆನ ಹುರಿದಿಟ್ಕೊಂಡಿದ್ದೆ. ಅದೇ ಒಂದು ಕಪ್ಪಲ್ಲಿ ನಾನು ಈಗ ಮೂರು ಕಪ್ಪು ನೀರು ಹಾಕ್ಕೊಳ್ತೀನಿ. ಒಂದು ಕಪ್ಪಿಗೆ ಮೂರು ಕಪ್ ಕಪ್ಪುಗಳ ಅಳತೆಯಷ್ಟು ನಾವು ನೀರು ಹಾಕ್ಕೋಬೇಕು. ಯಾಕಂತ ಹೇಳಿದರೆ ಇಲ್ಲಿ ತರಕಾರಿನೂ ಇದೆ, ರವೆ ನಾವು ಬನ್ಸಿ ರವೆ ತೊಗೊಳ್ತಿರೋದ್ರಿಂದ ಅದು ಬಾಯ್ಲ್ ಆಗೋದಕ್ಕೂ ಕೂಡ ಸ್ವಲ್ಪ ನೀರು ಜಾಸ್ತಿನೇ ಬೇಕಾಗುತ್ತೆ. ಸೊ ನಾನು ಇಲ್ಲಿ ಮೂರು ಕಪ್ ಹಾಕ್ಕೊಳ್ತಿದ್ದೀನಿ. ನಿಧಾನವಾಗಿ ಕಲಿಸ್ಕೊಂಡು ಈಗ ಚೆನ್ನಾಗಿ ನೀರು ಕುದ್ಮೇಲೆ ನಾವು ಹುರಿದಿಟ್ಕೊಂಡಿರೋಂಥ ಬನ್ಸಿ ರವೆನ ಹಾಕ್ಕೋಬೇಕು. ಈ ಒಂದು ಸಂದರ್ಭದಲ್ಲಿ ಈಗ ನೀವು ಖಾರ ಏನಾದರೂ ಕಮ್ಮಿ ಇತ್ತಂದರೆ ನೀವು ಒಂದು ಸ್ವಲ್ಪನೇ ಒಂದು ಹಸಿಮೆಣಸಿನ್ಕಾಯಿ ಅಥವಾ ಪೆಪ್ಪರ್ ಪೌಡ್ರನ್ನ ಆ್ಯಡ್ ಮಾಡ್ಕೋಬೋದು. ಇಲ್ಲ ಉಪ್ಪು ಕೂಡ ರುಚಿಗೆ ತಕ್ಕಷ್ಟು ಇಲ್ಲ ಅಂತ ಹೇಳಿದ್ರೆ ಉಪ್ಪು ಕೂಡ ನೀವು ಈ ಒಂದು ಪ್ರೊಸಿ ಈ ಒಂದು ಸಂದರ್ಭದಲ್ಲಿ ಹಾಕ್ಕೋಬೋದು. ಯಾಕಂದ್ರೆ ರವೆ ಹಾಕೊಂಡ್ಮೇಲೆ ಹಾಕ್ಕೊಂಡ್ರೆ ಅದು ರುಚಿ ಅಷ್ಟು ಚೆನ್ನಾಗಿ ಕಾಣೋದಿಲ್ಲ. ಇದು ಕುದ್ದಾದ್ಮೇಲೆ ಇದು ಟೇಸ್ಟ್ ನೋಡಿ, ಇದಕ್ಕೆ ಖಾರ ಕಮ್ಮಿ ಇದ್ದರೆ ಖಾರ ಹಾಕ್ಕೋಬೋದು, ಉಪ್ಪು ಕಮ್ಮಿ ಇದ್ದರೆ ಉಪ್ಪು ಕೂಡ ಹಾಕ್ಕೋಬೋದು. ನೀರೀಗ ಚೆನ್ನಾಗಿ ಬಾಯ್ಲ್ ಆಗಿದೆ. ಈಗ ಇದಕ್ಕೆ ನಾವು ನಿಧಾನವಾಗಿ ಹುರಿದಿಟ್ಕೊಂಡಿರೋಂಥ ಬನ್ಸಿ ರವೆನ ಹಾಕ್ಕೊಳ್ಳೋಣ. ರವೆ ಹಾಕಿದ್ಮೇಲೆ ಲೋ ಫ್ಲೇಮಲ್ಲಿ ನಿಧಾನವಾಗಿ ನಾವು ಮಿಕ್ಸ್ ಮಾಡ್ಕೋಬೇಕು. ಗಂಟು ಇಲ್ದಿರೋ ರೀತಿಯಲ್ಲಿ ನಾವು ನಿಧಾನವಾಗಿ ಮಿಕ್ಸ್ ಮಾಡ್ಕೋಬೇಕು. ಪ್ರತಿಯೊಬ್ಬರು ಕೂಡ ಇದನ್ನ ಮನೆಯಲ್ಲೇ ಮಾಡ್ಬೋದು. ಹಾಗೆ ಬ್ಯಾಚುಲರ್ಸ್ಗೆ ಯಾರಿಗಾದ್ರೂ ಅಡುಗೆ ಮಾಡೋಕ್ಕೆ ಬರ್ದಿದ್ದವ್ರು ಇದ್ದರೆ ಈ ಒಂದು ರೆಸಿಪಿನ ತುಂಬ ಚೆನ್ನಾಗಿಯೇ ಸುಲಭವಾಗಿ ಮಾಡ್ಕೋಬೋದು. ನೋಡಿ, ತುಂಬ ಚೆನ್ನಾಗಿ ಬಂದಿದೆ. ಅದರಲ್ಲೂ ಅವರೆಕಾಯಿ ಸೀಸನ್ ಇರೋದ್ರಿಂದ ಬರೀ ಅವರೆಕಾಯಿ ಉಪ್ಪಿಟ್ಟೆ ಮಾಡ್ಕೊಡ ಮಾಡ್ಕೊಳ್ಳೋದಲ್ದೇ ಮನೆಯಲ್ಲಿ ಇರುವಂತಹ ಕ್ಯಾರೆಟು, ಬೀನ್ಸು, ಬಟಾಣಿ ಕೂಡ ಉಪಯೋಗಿಸ್ಕೊಂಡು ಕೂಡ ನೀವು ಮಾಡ್ಬೋದು. ಇಲ್ಲ ಒಂದು ದಿವಸ ಬರೀ ಅವರೆಕಾಯಿ ಉಪ್ಪಿಟ್ಟು ಅಂತಲೂ ಕೂಡ ನೀವು ಮಾಡ್ಕೋಬೋದು. ನೋಡಿ, ಈಗ ಒಂದೆರಡು ನಿಮಿಷ ನಾವಿಂದ ಲಿಡ್ ಕ್ಲೋಸ್ ಮಾಡಿ ಬಾಯ್ಲ್ ಮಾಡ್ಕೊಳ್ಳೋಣ. ಅದಾದಮೇಲೆ ತುಪ್ಪ ಹಾಕಿ ನಾವು ಸರ್ವಿಂಗ್ ಪ್ಲೇಟಲ್ಲಿ ಹಾಕ್ಕೊಂಡು ರುಚಿಯಾದಂತಹ ವೆಜಿಟೇಬಲ್ ಬನ್ಸಿ ರವೆ ಉಪ್ಪಿಟ್ಟನ್ನ ತಿನ್ನೋದಕ್ಕೆ ತುಂಬಾ ರುಚಿಯಾಗಿರುತ್ತೆ. ಸೊ ಇಲ್ಲಿ ನೀರಿನ ಪ್ರಮಾಣ ಕಮ್ಮಿಯಾಗಿ ರವೆ ಕೂಡ ಚೆನ್ನಾಗಿ ಬೇಯ್ತಿದೆ. ಈಗ ನಾವು ಒಂದು ಟೇಬಲ್ ಸ್ಪೂನ್ ಆಗೋಷ್ಟು ತುಪ್ಪನ ಹಾಕ್ಕೊಳ್ಳೋಣ.
ಈಗ ಲೋ ಫ್ಲೇಮಲ್ಲೇ ಇಟ್ಕೊಂಡು ನಾವು ಲಿಡ್ನ ಒಂದು ಒಂದರಿಂದ ಒಂದೂವರೆ ನಿಮಿಷ ಸಾಕು ಕ್ಲೋಸ್ ಮಾಡ್ಕೊಂಡಿರೋ ಲಿಡ್ನ ಕ್ಲೋಸ್ ಮಾಡೋಣ. ಲೋ ಫ್ಲೇಮಲ್ಲೇ ಇರಬೇಕು. ಲಿಡ್ ಓಪನ್ ಮಾಡೋಣ. ಎಸ್, ನೀರು ಪ್ರಮಾಣ ಕಮ್ಮಿಯಾಗಿ ತುಂಬ ಚೆನ್ನಾಗಿಯೇ ರವೆ ಕೂಡ ಬೆಂದಿದೆ. ಈ ಒಂದು ಟೈಮಲ್ಲಿ ನಾವು ಕೊತ್ತಂಬರಿ ಸೊಪ್ಪನ್ನ ಹಾಕ್ಕೊಂಡು ಗಾರ್ನಿಷಿಂಗ್ ಮಾಡ್ಕೊಳ್ಳೋಣ. ಸ್ನೇಹಿತರ, ಈಗ ನೋಡ್ತಿದ್ದೀರಾ ಫಟಾಫಟ್ ಮನೇಲಿ ಮಾಡುವಂತಹ ವೆಜಿಟೇಬಲ್ ಬನ್ಸ್ ರವೆ ಉಪ್ಪಿಟ್ಟನ್ನ ನಾವು ಮಾಡಿ ತೋರಿಸಿದ್ದೀವಿ. ನೋಡ್ತಿರೋ ತುಂಬಾ ಚೆನ್ನಾಗಿದೆ. ಈಗ ಕೊತ್ತಂಬರಿ ಜೊತೆ ಕೊತ್ತಂಬರಿ ಸೊಪ್ಪು ಜೊತೆ ಗಾರ್ನಿಷಿಂಗ್ ಮಾಡಿ ಮೇಲೆ ತುಪ್ಪನೂ ಕೂಡ ಹಾಕಿದ್ದೀವಿ. ಮನೆಯಲ್ಲೇ ಕೂಡ ನೀವು ತುಂಬ ಈಸಿಯಾಗಿಯೇ ಮಾಡ್ಕೋಬೋದು. ಪ್ರತಿಯೊಬ್ಬರು ಕೂಡ ಇದು ಇಷ್ಟ ಆಗುತ್ತೆ. ಹಾಗೆ ಇದು ಮಾಡೋದಕ್ಕೂ ತುಂಬ ಸುಲಭ, ಹಾಗೆ ಟೇಸ್ಟಿ ಕೂಡ ಇರುತ್ತೆ, ಆರೋಗ್ಯಕ್ಕೂ ಕೂಡ ಒಳ್ಳೇದಂತಲೇ ಹೇಳ್ಬೋದು. ಪ್ರತಿಯೊಬ್ಬರು ಕೂಡ ಮನೇಲಿ ಮಾಡಿಕೊಂಡು ಇದು ಒನ್ ಟೈಮ್ ಮಾಡ್ಕೊಂಡು ನೀವು ತಿಂದರೆ ತುಂಬಾ ಚೆನ್ನಾಗಿರುತ್ತೆ. ಎಲ್ಲರಿಗೂ ಕೂಡ ಸಂಡೇ ಸ್ಪೆಷಲ್ ಅಂತ ಬೆಳಗ್ಗೆ ಹೊತ್ತು ಬ್ರೇಕ್ಫಾಸ್ಟು ಕೂಡ ಮಾಡ್ಕೋಬೋದು. ಇನ್ನು ಯಾರ್ಯಾರು ನಮ್ಮ ಜೆ ಎಸ್ ಕಿಚನ್ ಅಪ್ಪಟ ಮನೆ ರುಚಿ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ನಮ್ಮ ಚಾನಲಲ್ಲಿ ಮನೆಯಲ್ಲೇ ಮಾಡುವಂತಹ ರುಚಿಕರವಾದಂತಹ ರೆಸಿಪೀಸ್ನ ನಾವು ತೋರಿಸ್ಕೊಡ್ತೀವಿ. ಅದು ಕೂಡ ನೀವು ಸುಲಭವಾಗಿ ಮಾಡ್ಬೋದು, ಹಾಗೆ ಟೇಸ್ಟ್ ಕೂಡ ತುಂಬ ಅದ್ಭುತವಾಗಿರುತ್ತೆ. ಸೊ ಎಲ್ಲರಿಗೂ ಕೂಡ ನಮ್ಮನ್ನು ಸಪೋರ್ಟ್ ಮಾಡ್ತಿರೋರಿಗೆ ಎಲ್ಲರಿಗೂ ಕೂಡ ನಮ್ಮ ಕಡೆಯಿಂದ ಒಂದು ಬಿಗ್ ಸಲ್ಯೂಟ್ ಅಂತಲೇ ಹೇಳ್ತೀವಿ. ಸೊ ಎಲ್ಲರಿಗೂ ಕೂಡ ಹ್ಯಾಪಿ ಸಂಡೇ.